ಇವತ್ತು ವಿಶೇಷವಾಗಿ ಗೋವಿಗೆ ಷೋಡಶ ಸಂಸ್ಕಾರಗಳಲ್ಲೊಂದಾದ ನಾಮಕರಣ ಸಂಸ್ಕಾರ ಮಾಡಿದ್ದೇವೆ. ಷೋಡಶ 16 ಸಂಸ್ಕಾರಗಳು ಅದು ತುಂಬ ವೈಜ್ಞಾನಿಕವಾದಂಥ ಹಿನ್ನೆಲೆ ಇರುವಂಥದ್ದು. ಅಂದರೆ ಸೀಮಂತ ಇರ್ಬೋದು, ನಾಮಕರಣ ಇರ್ಬೋದು, ಅನ್ನ ಪ್ರಾಶನ ಇರ್ಬೋದು. ಮಗುವಿಗೆ ನಿಧಾನವಾಗಿ ಹಾಲು ಕಡಿಮೆ ಆದಾಗ ಅನ್ನಪ್ರಾಶನ ಆ ಸಂದರ್ಭದಲ್ಲಿ ಮಾಡ್ತಾರೆ. ಸೀಮಂತೋನ್ನಯನ ಇರ್ಬೋದು, ಅದಕ್ಕಿಂತ ಮೊದಲಿನ ಸಂಸ್ಕಾರಗಳೇ ಇರ್ಬೋದು. ಅದೆಲ್ಲವೂ ಹೇಗೆ ಬೆಳವಣಿಗೆ ಆಗ್ತದೆ ಆ ರೀತಿಯಲ್ಲಿ ಅದಕ್ಕೆ ಬೇಕಾದಂಥ ಅಗತ್ಯಕ್ಕೆ ಸರಿಯಾಗಿ ಆ ಸಂಸ್ಕಾರಗಳನ್ನು ರೂಪಿಸುವಂಥದ್ದು ಮಾಡಿದ್ದಾರೆ. ಗೋವು ಈ ಸಂಸ್ಕಾರದಲ್ಲಿ ಅತ್ಯಂತ ಪ್ರಮುಖವಾಗಿರುವಂಥದ್ದು. ನಮ್ಮ ಗುರುಕುಲ ಶಾಲೆಗಳಲ್ಲಿ ಗೋವಿನ ಜೊತೆಗೆ ಮಕ್ಕಳು ಬೆಳೆದಾಗ ತುಂಬಾ ಚುರುಕಾಗ್ತಾರೆ ಅಂತ ಹೇಳುವಂತ ರೀತಿಯಲ್ಲಿ ಮೊದಲು ಗೋ ಸೇವೆ ಮಾಡೋದ್ರ ಜೊತೆಗೆ ಮಕ್ಕಳು ಬೆಳೀತಾ ಇದ್ರು. ಗೋವಿನ ಜೊತೆ ಬೆಳೆದಂತ ಮಕ್ಕಳು ಇವತ್ತಿಗೂ ತುಂಬಾ ಚುರುಕು. ನಿನ್ನೆ ಒಂದು ವಿಡಿಯೋ ಬಂತು, ಬೆಂಗಳೂರಿನ ಒಬ್ರು ವೈದ್ಯರು ಅವರ ಮನೆಯ ಕೆಳಭಾಗದಲ್ಲಿ 2 ಗೋವು ಸಾಕ್ತಾ ಇದ್ದಾರೆ, 2010ರಿಂದ ಸಾಕ್ತಾ ಇದ್ದಾರೆ. ಈ ತರ ತುಂಬಾ ಜನ ಮಕ್ಕಳು ಬರ್ತಾರೆ. ಮೊನ್ನೆ ಬೆಂಗಳೂರಲ್ಲಿ ಜಯನಗರದಲ್ಲಿ ಒಂದು ಸ್ವದೇಶಿ ಮೇಳ ಆಯಿತು. ಅಲ್ಲಿ ತುಂಬಾ ಮಕ್ಕಳು ಆದಿತ್ಯವಾರದ ದಿನ ಗೋವಿನ ಈ ತರದ ಕರುವಿನ ಜೊತೆ ಇದ್ದು ನಮಿಗೂ ಬೇಕು ಅಂತ ಒಂದು ನೂರಾರು ಜನ ಕೇಳಲಿಕ್ಕೆ ಶುರು ಮಾಡಿದ್ರು. ಕೆಲವು ಮಕ್ಕಳಂತೂ ಅಳ್ತಾನೆ ಕೂತ್ಕೊಂಡು ಬಿದ್ರು. ನಿನ್ನೆ ಆ ಜಯನಗರದ ವಿಡಿಯೋದಲ್ಲೂ ಅದು ಅಂಬ ಅಂತ ಮಗು ಹೇಳಿತ್ತು, ತುಂಬಾ ಶುದ್ಧವಾದ ಉಚ್ಚಾರಣೆಯಲ್ಲಿ ಹೇಳುವಂಥದ್ದು ಮಾಡಿತ್ತು. ಆ ರೀತಿ ನಮ್ಮ ಯಾವುದೇ ಕಾರ್ಯಕ್ರಮ ಆದ್ರೂ ಗೋಗ್ರಾಸ ಮೊದಲು ಕೊಡಬೇಕು ಅಂತ ಹೇಳ್ತೇವೆ. ಅಂದ್ರೆ ಗೋವಿಗೆ ಕೊಟ್ಟ ಮೇಲೆ ಎಲ್ಲವನ್ನು ನಾವು ಸ್ವೀಕಾರ ಮಾಡುವಂಥದ್ದು. ಅಂದ್ರೆ ಪ್ರಕೃತಿಯಲ್ಲಿ ಇರುವಂತ ಮಣ್ಣಿನ ಫಲವತ್ತತೆ, ಮತ್ತೆ ಮಗು ಬೆಳಿಬೇಕಾದ್ರೂ ಕೂಡ, ಗರ್ಭದಲ್ಲಿ ಮಗು ಬೆಳಿಬೇಕಾದ್ರೂ ಕೂಡ ಆಹಾರ ಪ್ರಾರಂಭದ ಶುಕ್ರ ಏನು ರಚನೆ ಆಗ್ತದೆ. ಶುಕ್ರ ಮಗು ಹುಟ್ಟಬೇಕು ಅಂತಾದ್ರೆ ಶುಕ್ರ ನಿರ್ಮಾಣ ಆಗ್ಬೇಕು. ದಶರಥ ಕೂಡ ಯಾಗ ಮಾಡಿ ಅದರ ಏನು ಫಲದಿಂದ ಮಕ್ಕಳನ್ನು ಪಡೆದ ಅಂತ ಕೇಳ್ತೇವೆ. ಬೇರೆ ಬೇರೆ ನಮ್ಮ ಪೂರ್ವ ಇದರಲ್ಲಿ ಸಂಸ್ಕಾರ, ಮಗು ಚೆನ್ನಾಗಿರುವ ಮಗುವನ್ನು ಪಡೀಲಿಕ್ಕೆ ಕೂಡ ಗೋವು ಅತ್ಯಂತ ಮಹತ್ವದ್ದಿತ್ತು. ಯಜ್ಞ ಮಾಡಬೇಕಾದ್ರೂ ಅದಕ್ಕೆ ತುಪ್ಪ ಹಾಕುವಂಥದ್ದು ಇರ್ಬೋದು, ಹವಿಸನ್ನು ತಗೊಂಡು ಹೋಗುವಂಥದ್ದು, ಬೆರಣಿಯನ್ನೇ ಯಜ್ಞದ ಮೂಲ ಆಗಿ ಬಳಕೆ ಮಾಡುವಂಥದ್ದು, ಈ ತರ ಎಲ್ಲ ಬೆಳವಣಿಗೆಯಲ್ಲೂ ಗೋವು ಅತ್ಯಂತ ಮಹತ್ವದ್ದು. ಒಳ್ಳೆಯ ಆಹಾರ, ನಮ್ಮ ವಿಚಾರ ಚೆನ್ನಾಗಾಗಬೇಕು, ಒಳ್ಳೆಯ ವ್ಯಕ್ತಿಗಳು ರೂಪಿತ ಆಗ್ಬೇಕು ಅಂತಾದ್ರೆ ಆಹಾರವು ಗೋ ಆಧಾರಿತ, ಗೋವಿನ ಸೆಗಣಿ ಮೂತ್ರ ಇದನ್ನು ಹಾಕಿ ಬೆಳೆಸಿರುವಂತ ಆಹಾರ ಏನಿದೆ ಅದು ಒಳ್ಳೆಯ ವ್ಯಕ್ತಿಗಳನ್ನು ರೂಪಿಸುವಂಥದ್ದು ಮಾಡ್ತದೆ. ಹಾಗೆ ಗರ್ಭಿಣಿ ಸ್ತ್ರೀಯರು ಅದನ್ನು ಸ್ವೀಕಾರ ಮಾಡಬೇಕು. ಈ ರೀತಿ ನಮ್ಮ ಎಲ್ಲ ಪ್ರಕೃತಿ ಇರ್ಬೋದು, ಪರಿಸರ ಇರ್ಬೋದು, ಇಡೀ ಜೀವ ವೈವಿಧ್ಯ ಇರ್ಬೋದು, ಇದರ ರಕ್ಷಣೆ ಗೋವಿನ ಕಾರಣಕ್ಕಾಗಿದೆ. ಅದಕ್ಕೋಸ್ಕರ ಅದಕ್ಕೊಂದು ಕೃತಜ್ಞತೆ ಸಲ್ಲಿಸುವಂಥದ್ದು. ಅದಕ್ಕೆ ನಾವು ಅದರ ಋಣವನ್ನು ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ, ಆದರೆ ಸಣ್ಣ ರೀತಿಯಲ್ಲಾದ್ರೂ ಅದನ್ನು ತೀರಿಸ್ಬೇಕು. ಆ ರೀತಿಯ ವೈಜ್ಞಾನಿಕ ಮಹತ್ವ, ಇವತ್ತು ಕ್ಯಾನ್ಸರ್ನಂಥ ರೋಗ ಗುಣಪಡಿಸುವ ಇದು ಕೂಡ ಗೋಮೂತ್ರದಲ್ಲಿ ಇದೆ ಅಂತ ಹೇಳುವಂಥದ್ದು ಗೊತ್ತಾಗಿದೆ. ಇವತ್ತು ಅದರ ಚಿಕಿತ್ಸೆಯು ಅನೇಕ ಪ್ರಮಾಣದಲ್ಲಿ ನಡೀತಾ ಇದೆ.
ಆ ದೃಷ್ಟಿಯಿಂದ ಗೋವಿಗೆ ಒಂದು ಕೃತಜ್ಞತೆ, ನಮ್ಮ ಮನೆಯ ಮಕ್ಕಳನ್ನು ಹೇಗೆ ತೊಟ್ಟಿಲಲ್ಲಿ ಹಾಕಿ ನಾಮಕರಣ ಮಾಡ್ತೇವೆ, ಆ ರೀತಿ ನಾವೊಂದು ಅತ್ಯಂತ ವಿಶೇಷವಾದಂಥ ಒಂದು ಕಾರ್ಯಕ್ರಮ. ಒಂದು ಸಹಜವಾಗಿ ನಮ್ಮ ಕುಟುಂಬದ ಒಂದು ಅತ್ಯಂತ ಮಹತ್ವದ ಸದಸ್ಯ ಗೋವು ಪ್ರತಿ ಮನೆಯಲ್ಲೂ ಇರಬೇಕಾಗಿರೋದು. ಆ ರೀತಿ ಇಲ್ಲಿಯ ಒಂದು ಯುವಕರ ನಾವು ತಂಡ ಸೇರ್ಕೊಂಡು ಸುತ್ತಮುತ್ತಲಿನ ಮನೆಯವರು ಸುಮಾರು 70-75 ಮನೆಗಳು ಅಂತ ಅಂದ್ಕೊಳ್ತೇವೆ. ಗೋವು ನಮ್ಮ ಒಂದು ಅವಿಭಾಜ್ಯ ಅಂಗ ಅಂತ ಇವತ್ತಿನ ಪರಿಸ್ಥಿತಿ ಸರಿಯಾಗಿ ಪ್ರತಿ ಮನೆಯಲ್ಲಿ ಸಾಕ್ಲಿಕ್ಕೆ ಆಗೋದಿಲ್ಲ. ಹಾಗೆ ಜೊತೆಯಾಗಿ ಒಂದು ಸಾಮೂಹಿಕವಾಗಿ ಒಂದು ಆದರ್ಶ ಇದನ್ನು ಮಾಡಿದ್ದೇವೆ. ಜೊತೆಗೆ ಒಂದು ಹೊಸದಾಗಿ ಈ ಶರದಿ ಅಂತ ಹೇಳುವಂತ ನಾಮಕರಣವನ್ನು ಮಾಡಿದೆ. ಅದು ಮುಂದೆಯೂ ಅದು ಕಪಿಲ ಗೋವು, ಅದರ ಕರು. ಇದು ಇಡೀ ಭಾಗಕ್ಕೆ ಹೇಳ್ತಾರೆ, ವಾಸ್ತುವಿನ ಯಾವ ದೋಷವೂ ಬರುವುದಿಲ್ಲ ಗೋವು ಇದ್ದಲ್ಲಿ ಅಂತ. ಹಾಗೆ ಈ ಭಾಗದ ಎಲ್ಲ ದೋಷಗಳು ಅದು ನಿವಾರಣೆ ಆಗ್ತದೆ. ಆ ರೀತಿ ಒಂದು ಶ್ರೇಷ್ಠ ಕೆಲಸ, ಒಂದು ನಾಮಕರಣ, ಅದರ ವೃದ್ಧಿ, ಅದಕ್ಕೆ ಷೋಡಶ ಸಂಸ್ಕಾರದಲ್ಲಿ ಒಂದು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲೂ ನಮ್ಮ ಇದು ಈ ಗೋಶಾಲೆಯ ಜೊತೆಗೆ ನಿರಂತರ ಮುಂದುವರಿಲಿ, ಉತ್ತರೋತ್ತರ ಅಭಿವೃದ್ಧಿ ದೃಷ್ಟಿಯಿಂದ ಇದು ನಮಗೆ ಪೂರಕ ಆಗಲಿ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ.
ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಧನ್ಯವಾದ. ವಿಷ್ಣು
ಗೋವಿಗೂ ಕೊಟ್ಟರೆ
ನಮಗೆ ಬಾಬಾ.
ಏನು?
ನಿಮ್ಮೂರು ಬಾಬಾ. ಬಾಬಾ. ಬಾಬಾ.